ನಮಸ್ಕಾರ ನನ್ನ ಎಲ್ಲ ಪ್ರೀತಿಯ ಕನ್ನಡ ದೇವರುಗೆ ನಾನು ನಿಮ್ಮ ಪ್ರೀತಿಯ Kannada power talks channel ಇಂದ ಮಾಡುವ ನಮಸ್ಕಾರಗಳು. ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡುತ್ತಾ ಇದ್ದೀರ, ವಿಡಿಯೋಗೆ ಲೈಕ್ ಕೊಡಿ, ಮತ್ತೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಅನ್ನು ಒತ್ತಿ ಮಿಸ್ ಮಾಡಬೇಡಿ. ಚಿಕ್ಕದಾದ ಚಿಕ್ಕಹಳ್ಳಿಯಲ್ಲಿ ಒಬ್ಬ ಮನುಷ್ಯ ಇದ್ದ. ಅವನ ಹೆಸರೇ ಮಲ್ಲಯ್ಯ. ಹಳ್ಳಿಯಲ್ಲೆಲ್ಲ ಅಯ್ಯೋ ನಮ್ಮ ಹಳ್ಳಿ ಕುಡುಕ ಅಂತ ಕೇಳಿದರೆ ಎಲ್ಲರೂ ಒಂದೇ ಉತ್ತರ ಕೊಟ್ರು, ಅದ್ರೇ ಮಲ್ಲಯ್ಯ ಅಯ್ಯ. ಮಲ್ಲಯ್ಯನು ಕೆಲಸದ ದಿನಗಳಲ್ಲಿ ಅಷ್ಟು ಕೆಲಸ ಮಾಡುವವನು ಅಲ್ಲ. ಆದರೆ ಮದ್ಯದ ವಿಷಯ ಬಂದರೆ ದೇವರೇ. ಆತನಿಗೆ ಸಮಯದ ಪಟ್ಟಿ, ಕೆಲಸದ ಹೊಣೆ, ಮನೆ, ಹೆಂಡತಿ ಏನೂ ಗೊತ್ತಿರಲ್ಲ. ಬೆವರಿನೊಂದಿಗೆ ಮಂದಸ್ಮಿತ ಮುಖ. ಒಂದು ದಿನ ಬೆಳಿಗ್ಗೆ ಹಳ್ಳಿ ಎದ್ದಷ್ಟರಲ್ಲಿ ಮಲ್ಲಯ್ಯನ ಶಬ್ದ ಕೇಳಿಸ್ತು. ಓ ಬೀರಪ್ಪ, ನಿನ್ನೆ ರಾತ್ರಿ ನೀನು ಕೊಟ್ಟ ದ್ರಾಕ್ಷಿ ಸಾರು ಅದ್ಭುತವಾಗಿತ್ತೂರ. ಬೀರಪ್ಪನ ಕಣ್ಣು ಬಿಟ್ಟಿತು. ಮಲ್ಲಯ್ಯ, ಅದ್ಭುತ ಅಂದ್ರೇನಪ್ಪ? ಅದು ದ್ರಾಕ್ಷಿ ಸಾರು ಅಲ್ಲ, ನಿನ್ನೆ ಚರ್ಚಿನ ಹೂವಿನ ನೀರು. ಹೊರಳಾಡಿ ನಗುವುದು. ಮಲ್ಲಯ್ಯ ಚಪ್ಪಾಳೆ ಹೊಡೆದು ನಕ್ಕ, ಹೌದಾ? ಆದ್ರೂ ಟೇಸ್ಟ್ ಚೆನ್ನಾಗಿತ್ತು ರೀ. ಹಳ್ಳಿಯವರು ಸುತ್ತು ಸೇರಿ ನಕ್ಕರು. ಅಂಥ ಮಲ್ಲಯ್ಯನೇ ಹಳ್ಳಿಗೆ ನಗುವಿನ ಮೂಲ. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಮಲ್ಲಯ್ಯನ ಹೆಂಡತಿ ಸೀತಮ್ಮ ನಿಜವಾದ ತಾಳ್ಮೆಯ ದೇವತೆ. ಪ್ರತಿ ಬೆಳಿಗ್ಗೆ ಅವಳು ಕೂಗ್ತಾಳೆ, ಮಲ್ಲಯ್ಯ, ಇವತ್ತು ಬೇಲೆಗೆ ಹೋಗಿ ಕೆಲಸ ಮಾಡು ಅಂದೀನಿ. ಮಲ್ಲಯ್ಯ ಬಾಯಲ್ಲಿ ಸಣ್ಣ ಬಾಟಲಿ ಹಿಡಿದು ಹೇಳ್ತಾನೆ, ಹೋಗ್ತೀನಿ ಸೀತೆ, ಮೊದಲು ಧೈರ್ಯಕ್ಕಾಗಿ ಸ್ವಲ್ಪ ಇಂಧನ ಹಾಕ್ಕೊಂಡು ಹೋಗ್ತೀನಿ. ಅವಳ ಕೋಪ ಏರುತ್ತಾ ಹೇಳುತ್ತಾಳೆ, ನಿನಗೆ ಧೈರ್ಯ ಬೇಕು ಕೆಲಸಕ್ಕೆ, ನನಗೆ ಧೈರ್ಯ ಬೇಕು ನಿನ್ನ ಜೊತೆಗೆ ಇರೋಕೆ. ಹಳ್ಳಿ ಮಹಿಳೆಯರು ನಕ್ಕು ನಕ್ಕು ಹೊಟ್ಟೆ ಹಿಡಿದುಕೊಳ್ತಾರೆ. ಮಲ್ಲಯ್ಯನೂ ನಕ್ಕು ಹೇಳ್ತಾನೆ, ಎಂತಾ ಪವರ್ ಸೀತೆ. ಒಂದು ಶನಿವಾರ ಮಲ್ಲಯ್ಯ ಬಜಾರಿಗೆ ಹೋದ. ಹಣ್ಣು, ತರಕಾರಿ ಎಲ್ಲಿದ್ದರೂ ಅವನ ಕಣ್ಣು ಒಂದು ಚಿಕ್ಕ ಮದ್ಯದ ಹೋಟೆಲಿನ ಮೇಲೆ ಬಿತ್ತು. ಅವನ ಮನಸ್ಸು ಹೇಳಿತು, ಮಲ್ಲಯ್ಯ, ಹಣ್ಣು ತಿಂದ್ರೆ ವಿಟಮಿನ್ ಸಿಗುತ್ತೆ, ಆದರೆ ಹೋಟೆಲ್ ಒಳ ಹೋಗಿದ್ರೆ ಸಂತೋಷ ಸಿಗುತ್ತೆ. ಅವನು ಒಳಗೆ ಹೋದ, ಒಂದು ಪ್ಯಾಗ್ ಹಾಕ್ಕೊಂಡ. ಇಬ್ಬರು ಸ್ನೇಹಿತರು ಬಂದರು. ಏನ್ ಮಲ್ಲಯ್ಯ, ನಿನ್ನ ಜೀವನದಲ್ಲಿ ಏನಾದ್ರೂ ಹೊಸದು? ಮಲ್ಲಯ್ಯ ಸಣ್ಣ ನಗು, ಹೊಸದು ಎಷ್ಟು ಬೇಕಾದರೂ ಇದೆ, ಹೆಂಡತಿ ಹೊಸ ಕೋಪ, ಬಡ್ಡಿ ಹೊಸ ಸಾಲ. ಎಲ್ಲರೂ ನಕ್ಕು ಬಿದ್ದರು. ಆ ವೇಳೆಗೆ ಪೊಲೀಸರು ಬಂದು ಅಡಚಣೆ ಮಾಡಿದರು. ಲೈಸೆನ್ಸ್ ಇದೆಯಾ? ಮಲ್ಲಯ್ಯ ತಕ್ಷಣ ಹೇಳಿದ, ನನಗೆ ಚಾಲನಾ ಪರವಾನಿಗೆ ಇಲ್ಲ ಸಾರ್, ಆದರೆ ಕುಡಿಯೋ ಪರವಾನಿಗೆ ಜನ್ಮದಿಂದ ಇದೆ.
ಅದನ್ನು ಕೇಳಿ ಪೊಲೀಸ್ ಕೂಡ ನಗಿಬಿಟ್ಟ. ಒಂದು ದಿನ ಮಲ್ಲಯ್ಯ ತುಂಬಾ ಕುಡಿದು ದೇವಸ್ಥಾನಕ್ಕೆ ಹೋದ. ಮೂರ್ತಿ ಮುಂದೆ ನಿಂತು ಹೇಳಿದ, ಸ್ವಾಮಿ, ನಿನ್ನ ಮುಂದೆ ಖಾಲಿ ಕೈಯಲ್ಲಿ ಬಂದಿಲ್ಲ, ಈ ಬಾಟಲಿ ಇದೆ. ಪೂಜಾರಿ ಕೋಪದಿಂದ ಕೂಗಿದ, ಏನ್ ಮಲ್ಲಯ್ಯ, ದೇವರಿಗೆ ಬಾಟಲಿ ಕೊಡ್ತೀಯ? ಮಲ್ಲಯ್ಯ ಶಾಂತವಾಗಿ ಹೇಳಿದ, ಸ್ವಾಮಿಗೂ ನಾನು ಒಂದೇ ಸ್ಥಿತಿ, ಇಬ್ಬರಿಗೂ ಅಭಿಮಾನಿಗಳಿದ್ದಾರೆ, ಆದರೆ ಕೊಡುಗೆ ಬೇರೆ. ಆನಂದದ ಕಣ್ಣೀರು ಆನಂದ ಬಾಷ್ಪ. ಹಳ್ಳಿಯವರನ್ನೆಲ್ಲ ನಗಿಸಿದ. ಒಂದು ಸಂಜೆ ಮಲ್ಲಯ್ಯ ತನ್ನ ಗೆಳೆಯ ಬೀರಪ್ಪನ ಜೊತೆ ಬೆಟ್ಟದ ಕಡೆ ಹೋದ. ಹೇಳಿದ, ನೋಡು ಬೀರಪ್ಪ, ಈ ಬೆಟ್ಟದ ಮೇಲೆ ದೇವರ ರೂಪ ಕಾಣಿಸ್ತಾನೆ ಅಂತ ಕೇಳಿದ್ದೀನಿ. ಬೀರಪ್ಪನಿಗೆ ಗೊತ್ತಿತ್ತು, ಮಲ್ಲಯ್ಯನಿಗೆ ದೇವರ ಬದಲು ಬಾಟಲಿ ಮಾತ್ರ ಕಾಣುತ್ತದೆ. ಆದರೂ ಇಬ್ಬರೂ ಹೋದರು. ಮಧ್ಯೆ ಮಲ್ಲಯ್ಯ ಬಿದ್ದು ಹೋದ. ಬೀರಪ್ಪ ಕಳವಳದಿಂದ ಕೇಳಿದ, ಏನಾಯ್ತು ಮಲ್ಲಯ್ಯ? ಮಲ್ಲಯ್ಯ ಹಾಸ್ಯವಾಗಿ ಹೇಳಿದ, ಏನೂ ಇಲ್ಲ, ಭೂಮಿಯು ನನ್ನ ಮಿತ್ರಿ. ನನಗೆ ಆಲಿಂಗನ ಕೊಟ್ಟಳು. ಹೊರಳಾಡಿ ನಗುವುದು. ಬೀರಪ್ಪ ಕೋಪದಿಂದ, ಏನಾಲಿಂಗನ? ನೀನು ಬೀಳ್ದಿಯಾ ಅಂದ್ರೆ? ಮಲ್ಲಯ್ಯ ಮತ್ತೆ ಹೇಳಿದ, ಹೌದ್ರಾ, ಆದ್ರೂ ಮನಸ್ಸು ಶಾಂತವಾಗಿದೆ. ಭೂಮಿ ತಂಪಾಗಿದೆ. ಹಳ್ಳಿಯಲ್ಲಿ ಜಾತ್ರೆ ಬಂದಿತ್ತು. ಮಲ್ಲಯ್ಯನು ಬಲೆಯಾಟದ ಸ್ಟಾಲ್ ಬಳಿ ನಿಂತು ಕೇಕೆ ಹಾಕ್ತಾನೆ. ₹1 ಹಾಕಿ, 3 ಗ್ಲಾಸ್ ಗೆದ್ದು ಬನ್ನಿ. ಮಕ್ಕಳು ಅವನ ಸುತ್ತ ಸೇರಿ ಕೇಳ್ತಾರೆ, ಮಲ್ಲಯ್ಯ, ನಿನ್ನ ಹ್ಯಾಂಡ್ಶೇಕ್ ಟಿಪ್ಸ್ ಕೊಡ್ತೀಯ? ಮಲ್ಲಯ್ಯ ನಗುತ್ತಾನೆ, ನಾನು ಕೊಡೋದ್ರು ಅಸಲಿ ಹ್ಯಾಂಡ್ಶೇಕ್ ಅಲ್ಲ, ಬಾಟಲ್ ಶೇಕ್. ಅವನು ಚುರುಕಾಗಿ ಬಾಟಲ್ ತಿರುಗಿಸಿ ಗ್ಲಾಸ್ ತುಂಬುತ್ತಾನೆ. ಪ್ರತಿ ಗ್ಲಾಸ್ನಲ್ಲೂ ನೀರು, ಆದರೆ ಜನ ನಂಬಿ ಕುಡಿಯೋದಿಲ್ಲ. ಮಲ್ಲಯ್ಯ ಹೇಳ್ತಾನೆ, ಓ, ಇವತ್ತು ಉಪವಾಸದ ದಿನ. ನೀರು ಕುಡಿದು ದೇವರು ಖುಷಿಪಡ್ತಾನೆ. ಎಲ್ಲರೂ ನಗಿಬಿಡುತ್ತಾರೆ. ಒಂದು ರಾತ್ರಿ ಮಲ್ಲಯ್ಯ ಹಳ್ಳಿಯ ಹೊರಗೆ ಕಾಡಿನಲ್ಲಿ ಬಿದ್ದು ನಿದ್ದೆ ಮಾಡಿದ್ದ. ಬೆಳಿಗ್ಗೆ ಎದ್ದಾಗ ಎಮ್ಮೆ ಅವನ ಹತ್ತಿರ ನಿಂತಿತ್ತು. ಮಲ್ಲಯ್ಯ ಕಣ್ಣೆದ್ದು ಹೇಳಿದ, ಏನ್ ಗುರು, ನೀನು ಯಾರು? ಎಮ್ಮೆ ಮೂಗು ಎತ್ತಿ ಕೂಗಿತು. ಮಲ್ಲಯ್ಯ ಹೆದರದೆ ಹೇಳಿದ, ಓಹ್, ದೇವರು ಎಮ್ಮೆ ರೂಪದಲ್ಲಿ ಬಂದಿದ್ದಾನೆ, ಬೋನಸ್ ಟೋಸ್ಟ್ ಕೊಡಬೇಕು. ಅವನು ಬಾಟಲ್ ತೆಗೆದು ಎಮ್ಮೆಗೂ ತೋರಿಸಿದ. ಇದು ಪವಿತ್ರ ನೀರು ರೀ, ಹಳ್ಳಿಯ ಮಲ್ಲಯ್ಯನ ಆಶೀರ್ವಾದದ ಭಾಗ. ಹಳ್ಳಿಗರು ಆ ಸುದ್ದಿ ಕೇಳಿ ಬಂದು ನೋಡಿದಾಗ ಮಲ್ಲಯ್ಯ ಎಮ್ಮೆ ಜೊತೆಗೆ ಮಾತನಾಡುತ್ತಾ ನಗುತ್ತಿದ್ದ. ಎಲ್ಲರೂ ಚಪ್ಪಾಳೆ ಹೊಡೆದರು, ನಮ್ಮ ಹಳ್ಳಿ ಕಾಮಿಡಿ ಕಿಂಗ್. ಒಂದು ದಿನ ಮಲ್ಲಯ್ಯ ತೀವ್ರ ಅನಾರೋಗ್ಯದಿಂದ ಬಿದ್ದ. ಸೀತಮ್ಮ ಅಳುತ್ತಾ ದೇವರಿಗೆ ಪ್ರಾರ್ಥನೆ ಮಾಡಿದರು. ಸ್ವಾಮಿ, ನನ್ನ ಮಲ್ಲಯ್ಯನ ಬಾಟಲ್ ತೆಗೆದುಬಿಡು, ಪ್ರಾಣ ಬಾಕಿ ಇರಲಿ. ಮಲ್ಲಯ್ಯ ನಿಧಾನವಾಗಿ ಎದ್ದ, ಹೆಂಡತಿಯನ್ನು ನೋಡಿ ಹೇಳಿದ, ಸೀತೆ, ಇನ್ನು ನಾನು ಬಾಟಲ್ ಬಿಡ್ತೀನಿ, ಆದರೆ ಷರತ್ತು. ನೀನು ನನ್ನ ಜೊತೆಗೆ ನಗುತ್ತಾ ಬದುಕು. ಅವಳು ಕಣ್ಣೀರಿನಲ್ಲಿ ನಗು ಕಂಡಳು. ಹಳ್ಳಿ ಜನರು ಖುಷಿಯಿಂದ ಕೂಗಿ ಹೇಳಿದರು, ಮಲ್ಲಯ್ಯ ಬದಲಾಯ್ತಾನೆ ಅಂದ್ರೆ ಚಿಕ್ಕ ಹಳ್ಳಿ ಬದಲಾಯ್ತು. ಆ ದಿನದಿಂದ ಮಲ್ಲಯ್ಯ ಮದ್ಯ ಬಿಟ್ಟು ಹಳ್ಳಿ ಕಾಮಿಡಿ ಕಲಾವಿದ ಆಗಿಬಿಟ್ಟ.
ಅವನ ಮಾತು, ಹಾಸ್ಯ ಎಲ್ಲರಿಗೂ ಔಷಧಿಯಂತೆ ಆಯಿತ. ಅಂತಿಮ ಕಾಮಿಡಿ. ಒಮ್ಮೆ ಶಾಲೆಯಲ್ಲಿ ಮಕ್ಕಳು ಕೇಳಿದರು, "ಮಲ್ಲಯ್ಯ ಅಯ್ಯ, ಮದ್ಯ ಬಿಡೋದ್ರಿಂದ ನಿಮಗೆ ಏನಾದ್ರೂ ಹೊಸ ಅನುಭವ ಸಿಕ್ಕಿದೆಯಾ?" ಮಲ್ಲಯ್ಯ ನಗುತ್ತಾ ಹೇಳಿದ, "ಹೌದು ಮಕ್ಕಳೇ, ಈಗ ಬಾಟಲ್ ಖಾಲಿ ಮಾಡೋಕೆ ಬದಲಿಗೆ ಜೀವನ ತುಂಬೋಕೆ ಪ್ರಯತ್ನಿಸ್ತೀನಿ." ಎಲ್ಲ ಮಕ್ಕಳು ಚಪ್ಪಾಳೆ ಹೊಡೆದರು. ಹಳ್ಳಿ ಜನ ನಗುತ್ತ ನಗುತ್ತ ನಿಂತರು. ಮಲ್ಲಯ್ಯ ಮತ್ತೆ ಒಂದ್ಸಲ ನಕ್ಕು ಹೇಳಿದ, "ನಗುತ್ತಾ ಬದುಕೋದು ಅಂದ್ರೆ ಅದು ನನ್ನ ಹೊಸ ಮದ್ಯ." ಆನಂದದ ಕಣ್ಣೀರು ಆನಂದ ಬಾಷ್ಪ. ಕಥೆಯ ಸಂದೇಶ: ಜೀವನದಲ್ಲಿ ಎಷ್ಟು ಕುಡಿತ, ಕಷ್ಟ, ಕಾಮಿಡಿ ಇದ್ದರೂ ನಗುವು ಬಿಟ್ಟರೆ ಬದುಕು ರುಚಿಯಿಲ್ಲ. ಹಾಗೆ ಮಲ್ಲಯ್ಯ ಕಲಿಸಿದ ಮಾತು, ಕುಡಿತ ಬಿಡಿ, ನಗುವು ಹಿಡಿ, ಹಳ್ಳಿಯ ಜೀವವೇ ಅದು.